ಸಾತ್ವಿಕ ಆಹಾರಗಳನ್ನ ಸೇವನೆ ಮಾಡಿದ್ರ ಸತ್ವ ಗುಣಗಳು ಬರ್ತಾವು. ಭಜನಾ ಮಾಡಂಗ, ಕೀರ್ತನ ಕೇಳಂಗ, ನಾಮಸ್ಮರಣೆ ಮಾಡಂಗ, ದೇವ್ರ ಗುಡಿಗೆ ಹೋಗಂಗ, ಮಠಕ್ಕೆ ಹೋಗಂಗ, ಗುರುಗಳ ಕಡೆಗೆ ಹೋಗಂಗ, ಗುರುಗಳ ಸೇವಾ ಮಾಡಂಗ, ಹಿಂಗೆಲ್ಲ ಭಾವ ಬರ್ತಾವ ಸಾತ್ವಿಕ ಆಹಾರ ತಿಂದ್ರಿ ಅದ್ರ. ಅದೇ ರಜೋಗುಣ ಮತ್ತು ತಮೋಗುಣ ಉಳ್ಳಂತ ಆಹಾರ ತಿಂದ್ರಿ ಅಂದ್ರ ಅದು ಚಂತನ ಧಾಬಾಕ್ ಹೋಗಂಗ, ಮಟ್ಕ ಆಡ್ಲಕ್ ಹೋಗಂಗ, ಬೇರೆ ಬೇರೆ ಅದಾವು, ಹೊಲ ಗುಟ್ಕಾ ತಿನ್ನಂಗ, ಹಿಂಗೆಲ್ಲ ಆತಿರ್ತಾವ. ಮತ್ತು ಬರೀ ಅವ್ರದೇ ಹೇಳ್ತಾರ ಯವ್ವ, ನಮ್ಮದೇ ಏನು ಸಂಬಂಧ ಇಲ್ಲ ತನಬೇಡ್ರಿ ನೀವು. ನಿಮ್ಮದೇನು ಇತಿಹಾಸದ ಮುಂಜಾನೆ ಹಿಡಿದು ಸಂಜೆ ತನಕ, ಸಂಜೆ ಹಿಡಿದು ಮುಂಜಾನೆ ತನಕ, ಸಂಜೆ 7ಕ್ಕೊಮ್ಮೆ TV ಹಚ್ಚಿ ಕೈಯಾಗ ರಿಮೋಟ್ ಹಿಡಿದ್ರಿ ಅಂದ್ರೆ ಒಂದು ಅಗಣ ಒಂದು, ಒಂದು ಅಗಣ ಒಂದು ಏನಂತಾರೆ ಅವಕ್ಕೆ? ಈಗ ಯಾವಾಗ ಚಾಲೂ ಅದ ಸದ್ಯ? ಈಗ ಸದ್ಯ ಯಾವಾಗ ಚಾಲೂ ಅದ? ನಮ್ಮ ಕಡೆಗೆ ಯಾವಾಗ ಚಾಲೂ ಅದ ಹೇಳ್ರಿ ನಿಮ್ಗೆ? ಹೇಳ್ರಿ. ಸ್ವಾಮಿ ಸಮರ್ಥ ಅಂತ ಹೇಳಿ ಅಕ್ಕಲಕೋಟೆ ಮಹಾರಾಜರತ್ತ ಒಬ್ಬ ಆಗಿ ಹೋದ್ರು. ಆ ಸ್ವಾಮಿ ಸಮರ್ಥರು ಚರಿತ್ರೆ, ಸ್ವಾಮಿ ಸಮರ್ಥರು ಚರಿತ್ರೆ ಈಗ ಸದ್ಯ ಚಾಲೂ ಅದ ನಮ್ಮಲ್ಲಿ ಧಾರಾವಾಹಿ. ನಮ್ಮ ಟಿವ್ಯಾಗ ಹತ್ತದ್ರಿ ಅದು, ಮತ್ತೆ ನಿಮ್ಮ ಟಿವ್ಯಾಗ ಹತ್ತಲಿಕ್ಕಿಲ್ಲ ಬಹುಶಃ ಅದು. ಯಾಕಂದ್ರೆ ನೀವು ಹಚ್ಚಂಗಿಲ್ಲ. ನೀವು ಲಕ್ಷ್ಮೀ ಬಾರಮ್ಮ, ಯಾರ್ರಿ? ಯಾರ್ರಿ? ಬ್ಯಾಡ್ ಬಿಡ್ರಿ. ಒಂದು ಮನ್ಯಾಗ, ಹೇಳ್ತೀನಿ ನಿಮಗೆ, 2 ನಿಮಿಷನಾಗ ಹೇಳ್ತೀನಿ ಅದ್ರ ಬಗ್ಗೆ. ಒಂದು ಮನ್ಯಾಗ ಮನೆ ಮಂದಿ ಎಲ್ಲ ಅದನ್ನೇ ನೋಡ್ತಿರತ್ರಿ. ಯಾವ್ದ್ರಿ? ಲಕ್ಷ್ಮೀ ಬಾರಮ್ಮ. ನೋಡ್ಕೋತ ಹಿಂಗೆ ಕೂತಿರತ್ತ, ನೋಡ್ಕೋತ ಹಿಂಗೆ ಕೂತಿರತ್ತ. KB bill ಪಾವತಿ ಇರ್ತಾನಲ್ಲ ಅವ, ಆ ಪುಣ್ಯಾತ್ಮ ತನ್ನ ಡ್ಯೂಟಿ ಇತ್ತ, ಮಧ್ಯಾಹ್ನ ಬಂದಿದ್ದ. ಇವ್ರು ರಾತ್ರಿ ನೋಡ್ಲಕ್ ಟೈಮ್ ಸಿಕ್ಕಿತ್ತಿಲ್ಲ, ಮುಂಜಾನೆ ಹಚ್ಕೊಂಡು ಕೂತಿದ್ದು, ಮುಂಜಾನೆ ಹಚ್ಕೊಂಡು ಕೂತಿದ್ದು. ಬಂದ್ ಸಾವ್ಕಾರ ಅಂದ, ಏನೋ ನಾ KB ಅವ್ರಿ, KB bill, ನಿಮ್ಮ ಬಿಲ್ ಕಟ್ಟಬೇಕಾಗ್ಯದ ಅಂದ. ಅಲ್ಲೇ ಅದಾವ ನೋಡು ರೊಕ್ಕ, ಟೇಜ್ರಿ ತಗೋ ಅಂದ. ಟೇಜ್ರಿ ಚಾವಿ ರೀ ಸಾವ್ಕಾರ, ಅಲ್ಲೇ ಟೇಬಲ್ ಮೇಲೆ ಇಟ್ಟಿನಿ ನೋಡಂದ್ರು. ಆಯ್ತು, ಮತ್ತೆ ಇಟ್ಟೆಲ್ಲ ಹೇಳದ್ಬೇಕ ಆಮ್ಯಾಗ ಬಿಟ್ಟ. ಟೇಜ್ರಿ ಚಾವಿ ತಗೊಂಡ ಟೇಬಲ್ ಮ್ಯಾಗಿಂದು ಟೇಜ್ರಿ ತೆರೆದ, ತೆರೆದ್ರೊಳಗೆ ಟೇಜ್ರಿ ತುಂಬೆಲ್ಲ ರೊಕ್ಕ, ರೂಪಾಯಿ, ಬೆಳ್ಳಿ, ಬಂಗಾರ ಎಲ್ಲ ಇದ್ದು. ಇಂಥ ಚಲೋ ಚೆಲ್ಲೆನ ಇತ್ತು ಅವ್ನ ಕೊಳ್ಳಾಗ. ಅದೇ ಚೆಲ್ಲೆ ತೆಗೆದು ಹಿಂಗೆ ಹಾಸದ, ಬರ ಬರ ಅವೆಲ್ಲ ಬೆಳ್ಳಿ, ಬಂಗಾರ, ರೊಕ್ಕ, ರೂಪಾಯಿ ಏನಿತ್ತು ಅದ್ರಾಗ ಕಟ್ಕೊಂಡ. ಕಟ್ಕೊಂಡು ಟೇಜ್ರಿ ಚಾವಿ ಹಾಕದ. ಚಾವಿ ಹಾಕಿ, ಸಾವ್ಕಾರ ಟೇಜ್ರಿ ಚಾವಿ ತಗೋರಿ ಅಂದತ್ತ. ಏ ಅಲ್ಲೇ ಇಡೋ, ಅಲ್ಲೇ ಇಟ್ಟ ಹೋದವ. ಅದು ಧಾರಾವಾಹಿ ಮುಗೀತ್ರಿ, ಅರ್ಧ ತಾಸ ಮುಗಿದ ಬಳಕ ಇವನಿಗೆ ಎಚ್ಚರ ಆತು. ಹೆಂಡ್ತಿಗಂದ, ಏಯ್ ಯಾರು ಬಂದಿರ ಏನಕ್ಕ? ನನಗೇನು ಗೊತ್ತಾ ಅಂದ್ರು. ಮಗನಿಗೆ ಕೇಳದ, ಯಾರು ಬಂದಿರೋ ತಮ್ಮ? ನನಗೆ ಗೊತ್ತಿಲ್ಲಪ್ಪ ಅಂದ. ಸೊಸಿಗೆ ಕೇಳ್ದ, ಯಾರು ಬಂದಿರೋ ತಂಗಿ? ನನಗೆ ಗೊತ್ತಿಲ್ಲ. ಮನ್ಯಾಗೆಲ್ಲ ಕೇಳಿದ್ರ ನನಗೆ ಗೊತ್ತಿಲ್ಲ, ನನಗೆ ಗೊತ್ತಿಲ್ಲ ಅಂದ್ರು. ನೋಡ್ದಾನೆ ಟೇಜ್ರಿ ಚಾವಿ ಇತ್ತು. ಚಾವಿ ತಗೊಂಡು ಟೇಜ್ರಿ ತೆರೆದ, ರೊಕ್ಕಾರ ಎಟ್ಟು ಒಯ್ದಾನ ಟೇಜ್ರಿ ನೋಡ್ಬೇಕಂತ ಹೇಳಿ ತೆರೆದತ್ತ, ಟೇಜ್ರಿ ಎಲ್ಲ ಖಾಲಿನೇ ಆಗಿತ್ತು. ಇಷ್ಟೋ ತನಕ ಏನ್ ನೋಡಿದ್ರು ಅವರು? ಯಾವುದು?
ಲಕ್ಷ್ಮೀ ಬಾರಮ್ಮ.
ಲಕ್ಷ್ಮೀ ಬಾರಮ್ಮ ನೋಡಿದ್ರು. ಮತ್ತು ಲಕ್ಷ್ಮೀ ಬಂದಳೇನು?
ಹಿಂಗ್ಯಾಕಾಯ್ತ್ರಿ? ಹಿಂಗ್ಯಾಕಾಯ್ತ್ರಿ? ಲಕ್ಷ್ಮೀ ಬಾರಮ್ಮ ನೋಡಿದ್ರ ಲಕ್ಷ್ಮೀ ಮನೆಗೆ ಬರಂಗಿಲ್ಲ. ಮೈ ಮಣಸಿ ದುಡ್ದಾಗ ಕಾಯಕವೇ ಕೈಲಾಸ ಅಂತ ಬಸವಾದಿ ಶರಣರು ಜಗತ್ತಿಗೇನು ಉಪದೇಶ ಮಾಡ್ಯಾರಲ್ಲ, ಹಂಗ ಪ್ರಪಂಚ ಮೇಲೆ ಶ್ರದ್ಧಾ ಬಿಟ್ಟು ಗಂಡ ಹೆಂಡ್ರು ಮಕ್ಕಳು ಮನ್ಯಾಗ ಹಿರಿಯರು ಕಿರಿಯರು ದೊಡ್ಡವರು ಸಣ್ಣವರು ಎಲ್ಲರೂ ಕೂಡಿ ಏಕೋಭಾವದಿಂದ ಮೈ ಮಣಸಿ ಬೆವರು ಸುರಿಸಿ ದುಣದಾಗ ಲಕ್ಷ್ಮೀ ಮನೆಗೆ ಬರ್ತಾಳ. ಲಕ್ಷ್ಮೀ ಬಾರಮ್ಮ ನೋಡಿದ್ರೆ ಲಕ್ಷ್ಮೀ ಮನೆಗೆ ಬರಂಗಿಲ್ಲ. ತಲೆಗೆ ತಗೋರಿ ನೀವು. ನೀವು ಏನು ಪುಟ್ಟಗೌರಿ ಚಿಟ್ಟಗೌರಿ ಲಟ್ಟಗೌರಿ ಯಾವ್ದಾವಲ್ಲ, ಇವೆಲ್ಲ ಮನಿ ಮುರಿ ಗೌರಿಗಳದಾರ ಕರೆ, ಮನಿ ಕಟ್ಟು ಗೌರಿಗಳದಾರ ಏನು ಆಣಿ ಮಾಡಿ ಹೇಳ್ರಿ ನೀವು ಯಾರು ಒಬ್ಬರು. ಅದಕ್ಕಾಗಿ ಮಾಡೋದು ಮಾಡ್ರಿಪ್ಪ ಅಂತ ಶರಣರು ಹೇಳ. 12 ವರ್ಷ ವೃತ್ತ ಮಾಡಿ ಆ ನಾಗಮ್ಮ ಲಚ್ಚಪ್ಪ ಏನ್ ಮಾಡಿದ್ರು ಅಂತ ಕೇಳಿದ್ರ, ಕಕ್ಕಳ ಮೇಲೆಯಿಂದ ಕಲ್ಲೂರು ಮಠಕ್ಕೆ ಹೋಗಿ ಅಮ್ಮೋಕ್ಷದನ ಭಕ್ತಿ ಮಾಡಿದಾಗ ಅಮ್ಮೋಕ್ಷದ ಆಶೀರ್ವಾದ ಮಾಡುದು. ಸುಮ್ ಸಂಕ್ಷಿಪ್ತ ಹೇಳ್ತೀವಿ. ಆಶೀರ್ವಾದ ಮಾಡಿದಾಗ ಏನಾಯ್ತು ಅಂತ ಕೇಳಿದ್ರೆ, ಆ ಕಾರಿಕ ಆ ಭಂಡಾರ ಅದನ್ನು ಸ್ವೀಕಾರ ಮಾಡಿ ಇವರು ಒಂದು ಮಗುವಿಗೆ ಜನ್ಮ ಕೊಟ್ಟರು. ಪದ್ಧತಿ ಪ್ರಕಾರ ಅದಕ್ಕೆ ನಾಮಕರಣ ಮಾಡ್ಬೇಕನ್ನೋದ್ರೊಳಗ ಮಂದಿ ಮಕ್ಕಳು ಬಂಧು ಬಳಗದವ್ರು ಎಲ್ಲಾರು ಕೂಡಿದ್ರಿ. ಏ ತಮ್ಮ ಏನಿಡವ ನಾಗಪ್ಪ ಹೆಸರ ಅಂತ ಕೇಳಿದ್ರತ್ತ. ಮತ್ತ ಅಮ್ಮೋಕ್ಷದನ ಆಶೀರ್ವಾದದಿಂದ ಹುಟ್ಟ್ಯಾನ, ಅಮ್ಮೋಕ್ಷದಂತ ಇಡಬೇಕಂದಿನ ನಾವು. ಅಲ್ಲ, ಶ್ರೇಷ್ಠ ಪಂಚಾಳ ಕುಲದಾಗ ಹುಟ್ಟಿ ನಮ್ಮ ಮನೆ ದೇವರ ಮೌನೇಶ್ವರನ ಬಿಟ್ಟು ಮಗನ ಎಲ್ಲಿದ ಕುರುಬರ ದೇವರ ತಂದು ಹೆಸರು ಇಡ್ತಾನಂತ ಮಗ ಹೆಸರು. ನಮ್ಮ ತಕರಾರ ಅಂದ್ರ ಮಂದಿ ಮಕ್ಕಳೆಲ್ಲ ಇದ್ರ ಸಲುವಾಗಿ ಮಂದಿ ಮಕ್ಕಳನ್ನೆಲ್ಲ ಕಳ್ಕೊಳ್ಳೋದಾಗ್ತದ ತಿಳ್ಕೊಂಡು ಗಂಡ ಹೆಂಡತಿ ಮಂದಿ ಮಕ್ಕಳಿಗೆಲ್ಲ ಕೈ ಮುಗಿದ್ರಂತ. ಇದು ಎಲ್ಲಾ ಕಡೆಗೆ ಐತಿ, ತಲೆಗಿಟ್ಕೋರಿ. ಎಲ್ಲ ಮತ್ತೆ ಅಂದ್ರೆ ಕುರುಬರವಲ್ಲ. ಹೇಮರೆಡ್ಡಿ ಮಲ್ಲಮ್ಮ ಅಂದ್ರೆ ಬರೇ ರೆಡ್ಡಿ ಆದ್ರೆ ಸಮಾಜಕ್ಕೆ ಸಂಬಂಧಪಟ್ಟಿಲ್ಲ, ಬಸವಣ್ಣ ಅಂದ್ರೆ ಬರೇ ಲಿಂಗಾಯತರಿಗೆ ಸಂಬಂಧಪಟ್ಟಿಲ್ಲ. ನಾವು ದೇವರುಗಳನ್ನೆಲ್ಲ ಒಂದೊಂದು ವಯಸ್ಸು ಜಾತಿಗೆ ಹಚ್ಚಿ ದೇವರ ವ್ಯಾಪಾರ ಮಾಡಕತ್ತೇವಿ. ನಮ್ಮಂತ ಮೂರ್ಖರು ಈ ಜಗತ್ತಿನೊಳಗೆ ಎಲ್ಲಿದಾರೇನು? ಇದು ನಮ್ಮಲ್ಲಿ ಹೋಗೋ ತನಕ, ಯಾರ ಪೈಕಿ ಅನ್ನೋದು ಹೋಗೋ ತನಕ ನಿನಗ ಮೋಕ್ಷ ಆಗಂಗಿಲ್ಲ. ನಿನಗ ನಿನ್ನ ಅಂತಃಕರಣ ಪರಿಶುದ್ಧ ಆಗೋ ತನಕ ನಿನಗ ಕೈವಲ್ಯದ ಬಾಗಿಲು ತೆರೆಯಂಗಿಲ್ಲ ಯಾರಪ್ಪ ಬಂದರು. ಶ್ರೇಷ್ಠ ಪಂಚಾಳ ಮನೆ ತಂದಾಗ ಹುಟ್ಟಿ ಮನೆ ದೇವರ ಮೌನೇಶ್ವರನ ಬಿಟ್ಟು ಕುರುಬರ ದೇವರ ಹೆಸರು ಇಡ್ತಿ ಮಗನ, ಕುಲ ಕೆಡ್ತೈತೆ ಅಂತ ತಕರಾರು ಮಾಡಿದ್ರೆ ಬಂಧು ಬಳಗದವರು. ಅದಕ್ಕೆ ಅವನಿಗೆ ಮೌನೇಶ ಅಂತ ಹೆಸರಿಟ್ರು. ಮೌನೇಶ ಮೌನೇಶ ಕುಟ್ಟುಟ್ಟು ಕುರ್ ಅಂದ್ರತ್ತ ಅತ್ತೇರೇನು ಮತ್ತೆ ಕುಟ್ಟುಟ್ಟು ಕುರ್ ಅನ್ನೋದ್ರಾಗ ಹಿಂದೆ ಡಪ್ ದಪ್ಪ ಡುಬ್ಬ ಬಿಡ್ತಾರಲ್ಲ ನಾವು. ಡುಬ್ಬ ಬಿಡೋರು ಒಂದು ಮಾತು ಹೇಳ್ತೀನಿ, ಸಾವಕಾಶ ಬಿಡಿತ್ ಬರ್ರಿ. ಮೊನ್ನೆ ನಮ್ಮಲ್ಲಿ ಒಂದು ಸತ್ತದ್ರಿ. ಆಕೆ ಪಾಪ ಬಗ್ಗೆ ಹೆಸರಿಟ್ಟು ಕುಟ್ಟುಟ್ಟು ಕೂರ್ ಅಂದಾಳ. ಹಿಂದೋಗಿ ನಾಲ್ಕು ಮಂದಿ ದಪ್ಪ ದಪ್ಪ ಬಡದಾರ ಬೆನ್ನಾಗ, ಹಾರ್ಟಾಗಿ ಸತ್ತು. ಮತ್ತು ತೊಟ್ಟಿಲ ಕಾರ್ಯಕ್ರಮಕ್ಕೆ ಬಂದು ಶುಭ ಕಾರ್ಯ ಮಾಡಿ ಅದು ಹಾರ್ಟಾಗಿ ಅಲ್ಲಿ ಸತ್ತದಂದ್ರೆ ಎಟ್ಟು ಹುಚ್ಚಿರ್ಬೇಕು. ಅದಕ್ಕೊಂದು ಪದ್ಧತಿ ಅದ. ಅದೆಲ್ಲ ಮಾಡಿದ ಬಳಿಕ ಅವು ಏನೋ ಗುಗ್ರಿ ತಿತ್ತಿರಲ್ರಿ, ಎದ್ರ ಗುಗ್ರಿ?
ಎದ್ರ ಸಲುವಾಗಿ? ನಮ್ಮ ಅವ್ವ ಹಾಕ್ತದಳ್ರಿ ಗುಗ್ರಿ, ನಾವು ಹಾಕೇವ್ರಿ. ಮತ್ತ ಅವ್ವ ಹೋಗಿ ಕೇಳೋಣ, ನಮ್ಮ ಅಜ್ಜಿ ಹಾಕ್ತದಳ್ರಿ, ನಾವು ಹಾಕಿದೇವ್ರಿ. ಬಹಳಷ್ಟು ಕೆಲಸ ನಮ್ಗೆ ಗೊತ್ತಿಲ್ದಂಗೆ ನಾವು ಮಾಡಕತ್ತಿದೇವು, ಅದ್ರ ಬಗ್ಗೆ ತಿಳ್ಕೊಂಡು ಮಾಡ್ಬೇಕಾಗ್ಯದ. ಇರ್ಲಿ, ಮೌನೇಶ್ ಅಂತ ಹೆಸರು ಏನ್ ಇಟ್ರಲ್ಲ, ತಕ್ಷಣದೊಳಗ ಅವ ಏನ್ ಮಾಡಕತ್ತದ, ಚಟ್ಟ ಚೀರಿ ಅಳ್ಳಕತ್ತ. ಒಮ್ಮೆ ಹಾತ್ ಬಾಯಿ ತೆರೆದ, ಬಾಯಿನ ಮುಚ್ಚಲಲ್ಲಿ 23 ದಿನ ಕಂಡ. ಇಡೀ ಕಕ್ಕಳ ಮೇಲೆ ಊರು ಜನ ಎಲ್ಲ ಗಾಬರಿ ಆದ. ಗಾಬರಿಯಾಗಿ ಏನ ಬಡಗ್ಯಾರ ನಾಗವ್ವ ಲಚ್ಚಪ್ಪ ಅವು ಮಕ್ಕಳದೇ ಇದ್ರು ಚಲೋ ಇತ್ತು. ಬಹಳ ದಿನಕ್ಕೆ ಮಗನ ಹಾಡದಳು ನಾಗವ್ವ, ಅಳಬರ್ಕ್ ಮಗನ ಹಾಡದಳು. ಊರ್ ಮಂದಿ ನಿದ್ದಿ ಕೆಡ್ಸ್ಯಾನ. ಇಡೀ ಊರ್ ಮಂದಿ ಎಲ್ಲ ಮಾತಾಡಕತ್ರಿ ಕಟ್ಟಿ ಮೇಲೆ ಕೂತ್ ಎಲ್ಲಿ ಬೇಕಾದಲ್ಲಿ ಹಾದಿ ಬೀದಿ ಒಳಗ. ಅವಾಗ ಇವ ಏನ್ ಮಾಡದತ್ತ ಕೇಳಿದ್ರ, ಒಬ್ಬ ಜೋಗಿ ಜಂಗಮಾಗಿ ಬಗಲಿಗೆ ಜೋಳಿಗೆ ಹಾಕೊಂಡು ಆ ಆ ಆ ಆ ಆ ಆ ಆ ಲಚ್ಚಪ್ಪನ ಮನೆ ಮುಂದೆ ಭಿಕ್ಷೆ ಬಿಡ್ಕೋತ ಹೊಂಟಿವ. ಲಚ್ಚಪ್ಪನ ಮನೆ ಮುಂದೆ ಭಿಕ್ಷೆ ಬಿಡ್ಕೋತೀವ ಅಮ್ಮಕ್ಷದ ಹೊಂಟ. ಒಬ್ಬ ಸಾಧು ಬಂದಾನ ಭಿಕ್ಷಕ ತಿಳ್ಕೊಂಡು, ಒಬ್ಬ ಸಾಧು ಬಂದಾನ ಭಿಕ್ಷಕ ತಿಳ್ಕೊಂಡು ಅವನಿಗೊಂದ್ಬಿಟ್ಟು ಹಿಟ್ಟು ನೀಡಿ ಕಳಿಸ್ಲಿಲ್ಲ ಹೆಣ್ಮಗಳು. ಯಪ್ಪ, ಹೇ ಗುರುವೇ, ಹೇ ಭಗವಂತ, ಭಗವಂತ ಸಾಕ್ಷಾತ್ ಹರನೇ ಸಾಕ್ಷಾತ್ ನರನಾಗಿ, ಜೋಗಿ ಜಂಗಮನಾಗಿ, ಬೇಡಿ ಬಿಕಾರಿಯಾಗಿ, ಗುರುವಾಗಿ, ಸಂತಾಗಿ, ಶರಣಾಗಿ, ಯಾವುದೋ ಯಾವುದೋ ರೂಪದೊಳಗೆ ಪರಮಾತ್ಮ ನಮ್ಮ ಮನೆಗೆ ಬರ್ತಾನ. ಅವನ ಖೂನ್ ಹಿಡಿ ತಾಕತ್ತು ನಮ್ಮಲ್ಲಿ ಇಲ್ಲ, ಖೂನ್ ಹಿಡಿ ತಾಕತ್ ನಮ್ಮಲ್ಲಿ ಇಲ್ಲ. ಹಿಂಗಾಗಿ ನಾವು ಏನ್ ಮಾಡಕತ್ತೀವಿ ಅಂದ್ರೆ ಪುಣ್ಯ ಮಾಡೋದು ಬಿಟ್ಟು ಪಾಪನೇ ಕಟ್ಕೊಳಕತ್ತೀವಿ. ಆ ತಾಯಿ ಅವನಿಗೆ ಕರ್ಕೊಂಡು ಹೋಗಿ ಮನೆ ಹಾಕೊಂಡು ಸುಳು ಪಾದ ಪೂಜೆ ಮಾಡಿದಳು, ಪ್ರಸಾದ ಮಾಡಿಸಿದಳು, ಹಿಂಗೆಲ್ಲ ನಡೀತು. ಮಗ್ಗಲ ಮನೆ ಮುದಿ ಕೊಡ್ಕೋತ ಕೊಡ್ಕೋತ ಬತ್ತು. ಯಪ್ಪ ಎಲ್ಲೇ ಬಂದೇವು ಯಪ್ಪ, ಪುಣ್ಯಾತ್ಮ ಸರಿಯಾದ ಟೈಮ್ಗೆ ಬಂದು ಚಲೋ ಆಯ್ತು. ನಮ್ಮ ನಮ್ಮ ನಾಗವ್ವ ಭಾಳ ದಿನಕ್ಕೊಂದು ಮಗನ ಹೊಡೆದಾಳ, ಕೆಟ್ಟ ಅಳಬರ್ಕ ಮಗ 20-25 ದಿನ ಅಖಂಡ ಅಳಕತ್ತದ, ಜರ ನೋಡಪ್ಪ ಅಂದಾಗ ಎಲ್ಲದ ಮಗ ತೊಂಬರಿ ಅಂದ್ರು. ತೊಟ್ಲಾಗಿಂದ ತಗೊಂಡು ಹಿಂಗೆ ತಂದು ಕ್ವಾಟ್ರ್ ಕೈಯಾಗ ಹಿಂಗೆ ತೊಡೆ ಮೇಲೆ ಹಾಕೊಂಡ. ಇದು ಬ್ರಹ್ಮಾಂಡ ಎಷ್ಟು ವಜನ ಐತಲ್ಲ, ಈ ಭೂಮಿ ತೂಕದ ಮಗ ಇತ್ತದ. ಹಿಂಗೆ ಕೈಯಾಗ ಹಿಡ್ದ, ಯವ್ವ ಹೆಸರು ಯಾನ್ ಇಟ್ಟಿದಿ ಅಂತ. ಮೌನೇಶ. ಏ ಹುಚ್ಚಿ, ಎಷ್ಟು ಹುಚ್ಚಿದ್ದೀನಿ, ಒಬ್ಬ ಸಿದ್ಧ ಪುರುಷನ ಆಶೀರ್ವಾದ ತಗೊಂಡು ಆ ಆ ಕಾರ್ಯಕ್ಕೆ ಭಂಡಾರ ಸ್ವೀಕಾರ ಮಾಡಿ ಅವನಿಗೆ ವಚನ ಕೊಟ್ಟು ಆ ಮಗನ ಹಾಡೋದು, ಕುಲ ಕುಲ ಜಾತಿ ವರ್ಣ ಇವೆಲ್ಲ ನಿನ್ನಲ್ಲಿ ಅಡ್ಡ ಬಂದು ಇವನಿಗೆ ಮೌನೇಶ ಅಂತ ಹೆಸರಿಟ್ಟಿಯಲ್ಲ, ನಿನ್ನ ಟುಚ್ಚು ಜಗತ್ತಿನಾಗ ಯಾರಿಲ್ಲ. ಮೌನೇಶ ಅಂತ ಹೆಸರಿಟ್ಟುಕೊಂಡು ಮೌನಾಗಿ ಇರು ಮಗ ಅಲ್ಲಿವ. ಇವ ಸಿದ್ಧ ಅಂತ ಹೆಸರಿಟ್ಟುಕೊಂಡು ಸಿದ್ಧಾಟಿಗೆ ಮಾಡಿ ಜಗತ್ತುದ್ಧಾರ ಮಾಡೋ ಮಗ ಹುಟ್ಟಾನ ಮಳ್ಳಿ ಅಂದತ್ತು.
ಅವಾಗ ಕಾಲಿಗೆ ಬಿದ್ದಳಕಿ ತಾಯಿ. ಹೌದಪ್ಪ ಅಂತ ಹೊಳ್ಳಿ ತೊಟ್ಲ ಕಟ್ಟಿ ಸಿದ್ಧಲಿಂಗ ಅಂತ ನಾಮಕರಣ ಮಾಡಿದ್ರು. ಅವಾಗ ಮಗ ಅಳುದು ಬಂದಾಯ್ತು. ತಾಯಿ ಮಲಿ ಹಾಲು ಕುಡಿಸಿ ತೊಟ್ಲಾಗ ಹಾಕಿ ಜೋಗಳು ಹಾಡ್ತಿದ್ದಳು. ತೊಟ್ಟಿನ ಬಡ್ಯಾಗ ತಾಯಿ ಮಲ್ಕೋತಿದ್ದು. ತೊಟ್ಲ ಹಾರಿ ಹೋಗಿ ಆಕಳ ದವಣ್ಯಾಗ ಧಾಬೆದೊಳಗೆ ಹೋಗಿ ಆ ಆಕಳ ಮಲಿ ಹಾಲು ಕುಡಿತಿದ್ದ. ಆಕಳ ಡುಬ್ಬದ ಮೇಲೆ ಆಡ್ತಿದ್ದಾವ ಸಿದ್ಧಲಿಂಗ ಮುತ್ಯ ಅಂದ್ರೆ ಸಾಮಾನ್ಯ ಮಾಡಿಲ್ಲ ಸಿದ್ಧಾಟಿಗೆ ದೊಡ್ಡ ಕತೆ. ಆ ಸಿದ್ಧಲಿಂಗ ಮುತ್ಯ ಮುಂದೆ ಬಂತ್ನಾಳದ ಶಂಕರ್ಲಿಂಗ ಮಹಾರಾಜರ ಗರಡಿನ ಮನೆ ಒಳಗೆ ಬೆಳೆದು ಅವ್ರ ಆಶೀರ್ವಾದ.